ಗುಲ್ಬರ್ಗ ವಿಶ್ವವಿದ್ಯಾಲಯ ಪರೀಕ್ಷಾ ವಿಭಾಗಕ್ಕೆ ಲೋಕಾಯುಕ್ತ ಎಸ್ಪಿ ದಿಢೀರನೆ ಭೇಟಿ. ಎಸ್ ವೀಕ್ಷಕರೇ, ಗುಲ್ಬರ್ಗ ವಿಶ್ವವಿದ್ಯಾಲಯ ಪರೀಕ್ಷಾ ವಿಭಾಗ ಕಚೇರಿಗೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ದಿಢೀರನೆ ಭೇಟಿ ನೀಡಿದರು. ಈ ವೇಳೆಗೆ ವಿದ್ಯಾರ್ಥಿಗಳ ಅಂಕಪಟ್ಟಿ ತಿದ್ದುಪಡಿ, ಡೂಪ್ಲಿಕೇಟ್ ಅಂಕಪಟ್ಟಿ, ಹೆಸರು ತಿದ್ದುಪಡಿ ಬಹಳಷ್ಟು ವಿಳಂಬ ಮಾಡುತ್ತಿದ್ದಾರೆ. ರಾಯಚೂರು, ಕಲಬುರಗಿ, ಬೀದರ್, ಯಾದಗಿರಿ ಸೇರಿದಂತೆ ನಾನಾ ಕಡೆಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ಎಸ್ಪಿ ಆಂಟೋನಿ ಅವರ ಮುಂದೆ ತಮ್ಮ ಅಸಮಾಧಾನ ಹೊರಹಾಕಿದರು.
ನಾವು ಇಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದು ಇದನ್ನ
ಮಾಡಲ್ಲ ಅದು ನೀವು ಹೇಳ್ರಿ, ಅವ್ರಿಂದ ಏನಾದ್ರು.
ಸರ್. ಅದಕ್ಕೇನೆ ಅದಕ್ಕೆ ನಿಮಗೆ ಸರಿಯಾಗಿ ಕಮ್ಯುನಿಕೇಶನ್ ಇವ್ರು ಮಾಡಿಲ್ಲ. ಅದಕ್ಕೆ ನಾನೇ ನಿಮಗೆ ಫೋನ್ ಮಾಡಿ ಅವ್ರ ಮುಂದೆ ಕೂತ್ಕೊಂಡು ಹೇಳ್ತಾ ಇರೋದು.
ಅದೇ ಹೇಳಿದ್ರು ಅವರೇ ಮಾಡ್ತಾರಲ್ಲ.
ದಯವಿಟ್ಟು ನೀವೊಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ. ನಾನು ಇಲ್ಲಿ ವಿ ಸಿ ಅವ್ರ ಜೊತೆ ಮಾತಾಡ್ತೇನೆ. ಅಷ್ಟು ಜನ ಮಕ್ಕಳದನ್ನ ರಿಜಿಸ್ಟ್ರೇಷನ್ ನಂಬರ್ ಅವರು ಅಲರ್ಟ್ ಮಾಡ್ತಾರೆ.
ಸರಿ, ಫೋನ್ ಹಚ್ತೀವಿ.
ಮಾಡಿದ್ಮೇಲೆ ಪೇಪರ್ ಕರೆಕ್ಷನ್ ಆಗ್ತವೆ. ಆ ಪೇಪರ್ ಕರೆಕ್ಷನ್ ಆದ್ಮೇಲೆ ರಿಸಲ್ಟ್ ಬರೋದು. ಇನ್ನೂವರೆಗೆ ಪೇಪರ್ ಕರೆಕ್ಷನ್ ಆಗಿಲ್ಲ. ನಿಮ್ಗೇನಂತಿದೆ ಪೇಪರ್ ಕರೆಕ್ಷನ್ ಆಗಿದೆ ಅಂತ? ಇಲ್ಲ, ಪೇಪರ್ ಕರೆಕ್ಷನ್ ಆಗಿಲ್ಲ ಇನ್ನೂವರೆಗೆ. ಹಾ, ಸರಿಯಾಗಿ ಕಮ್ಯುನಿಕೇಟ್ ಅವ್ರು ಮಾಡ್ತಾ ಇಲ್ಲ. ಅದಕ್ಕೆ ನಾನೇ ಮಾಡ್ತಾ ಇರೋದು ನಿಮ್ಗೆ ಈಗ. ಓಕೆ, ಮಾಡಿ ಅದು.
एक साल से पोस्ट नहीं कर रहा.
हम आ रहे हैं ना भाई.
ಸರ್ ಸರ್ ನಿಮಗೆ ಎಲ್ಲ ಪೂರ ಆಲ್ ಚಾನಲ್ ಬರ್ಬೇಕು ಇದು ಯೂನಿವರ್ಸಿಟಿ. ಹಾ, ಬರ್ಬೇಕು. ಪೂರ ಪೂರ ಮನೆಗಟ್ಟಿ ಹೋಗ್ಯದ ಇದು. ಒಂದ್ ತಿಂಗಳಾಯ್ತು ನಾವು ಓಡಾಡ್ತೇವ್ರಿ ಗಂಡಸರಾಗಿ. ಹೆಣ್ಮಕ್ಳು ಮಕ್ಳು ನೋಡಿದ್ರ ಹೊಟ್ಟಿಗೆ ಅನ್ನ ಹೊಟ್ಟಿಗೆ ಅನ್ನ ತಿನ್ಬೇಕು ಸರ್.
ಮೇಡಮ್.
ನಿಮಗೆ ಕೊಟ್ಟಿರೋ ಡಾಕ್ಯುಮೆಂಟ್.